ಹಾಯ್, ನಮಸ್ತೆ ಕನ್ನಡಿಗರೇ, ಹ್ಯಾಪಿ ಮಾರ್ನಿಂಗ್. ಇದು ಸ್ಯಾಟರ್ಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಧಾರವಾಡದ ಹುಡುಗಿ. ಈ ವಿಡಿಯೋನ ಯಾರು ಯಾವಾಗ ನೋಡ್ತಾ ಇದ್ದೀರಾ ಅಂತ ಗೊತ್ತಿಲ್ಲ, ಅದಕ್ಕೆ good morning, good afternoon, good evening ಅಂತ ಹೇಳ್ತಾ ನನ್ನ ಕತೆ ನಿಮ್ಮ ಜೊತೆ. Let's start the video. ಜೀವನದಾಗ ಯಾರು ಬೇಕಾದರೂ ಮರೀರಿ, ಆದ್ರೆ ನಿಮ್ಮ ಕೈಯಾಗ ಏನು ಆಕೈತಿ ಅಂದವ್ರನ್ನ ಮಾತ್ರ ಮರಿಬ್ಯಾಡ್ರಿ, ಯಾಕಂದ್ರೆ ಅವರೇ ನಿಮ್ಮ ಜೀವನಕ್ಕೆ ಸ್ಫೂರ್ತಿ ಆಗಿರ್ತಾರೆ.
ॐ नमः शिवाय, हर हर भोले नमः शिवाय। ॐ नमः शिवाय, हर हर भोले नमः शिवाय। ॐ नमः शिवाय, हर हर भोले नमः शिवाय।
ಪೂಜಾ ಮುಗಿಸ್ಕೊಂಡು ಇವತ್ತು ಶನಿವಾರ, ಅದಕ್ಕೆ ಆಂಜನೇಯನ ಗುಡಿಗೆ ಹೋಗಿದ್ದೆ. ನಮ್ಮ ಮನೆ ಎದುರುಗಡೆನ ಆಂಜನೇಯನ ಗುಡಿ ಐತಿ, ಬಾಲ್ಮಾರುತಿ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ದರ್ಶನ ತಗೊಂಡೆ. ನೋಡ್ರಿ, ಹಳೆ ಗುಡಿ ಹೆಂಗಿತ್ತು, ಹೊಸ ಗುಡಿ ಹೆಂಗಾಗೈತಿ, ಭಾಳ ಇಂಪ್ರೂವ್ಮೆಂಟ್ ಆಗೈತಿ ನಮ್ಮ ಆಂಜನೇಯನ ದೇವಸ್ಥಾನ. ಗುಡಿಗೆ ಹೋಗಿ ಸ್ವಲ್ಪ ನೇಚರೊಳಗೆ ಅಡ್ಡಾಡೋಣ ಅಂತ ಹೇಳಿ ಸ್ವಲ್ಪ ನಮ್ಮ ಅಕ್ಕನ ಮನೆ ಕಡೆ ಹೋಗಿದ್ದೆ. ಅಕ್ಕನ ಮನೆ ಕಡೆ ಫುಲ್ ಹಿಂಗೆ ಐತಿ, ಅಲ್ಲೇ ನಿಂತ್ರೆ ಮುಗೀತು, ಎಲ್ಲ ನೋಡ್ಬೋದು. ಮನೆಗೆ ಬಂದು ಬೀಟ್ರೂಟ್ ಜ್ಯೂಸ್ ಕುಡಿದೆ. ಕುಡಿದು ಸ್ವಲ್ಪ ಫ್ರೆಶ್ ಮಾಡೋಣ ಅನ್ನೋಷ್ಟೊತ್ತಿಗೆನ
ಹಾಯ್ ಹಲೋ ಫ್ರೆಂಡ್ಸ್.
ನಾವು Bhavani ತಂಗಿ ತಂಗಿ ಅಂತ ಅನ್ನಕ್ ಬರುದಿಲ್ಲ, ನಾವು ಭವಾನಿದು ಫ್ರೆಂಡ್ಸ್.
ದೊಡ್ಡ ಪಿಳ್ಳಿಗಳು ಬಂದಿದ್ರೆ, ದೊಡ್ಡ ಕಾಡತ್ತಿದ್ರು ನನಗಂತರೂ.
ಓ ಹೌದಾ ದೋಸ್ತಲೇ, ಗೊತ್ತಿಲ್ಲ ನನಗ.
ಅಕ್ಕಿ ನೋಡ್ರೆ ನೋಡ್ರಿ ನೀವು ಇಲ್ಲ ಮುಖ ಮುಚ್ಕೊಂಡ್ ಕುಂತಾಳೆ.
ಇಲ್ಲೇ ಬಾ ಮಸ್ಕಿ ಮಾಡಕ್ ಬಂದೇವಿಲ್ಲೇ. ನಾ ಬರ್ತೇವಿ ಮನಿಗೆ, ಈಕಿ ಮನಿಗೆ.
ನಾವಿರುವುದಿನ್ನು ಸೆವೆಂತ್ಗಳದೇವಿ.
ಹಾ, ಅಂದ್ರೂ ನಮ್ಮ ಅಕ್ಕ ಅಂತ ಕರೆಯಂಗಿಲ್ಲ, Bhavani ಅಂತನ ಕರಿತೇವೆ, ಹೌದಿಲ್ಲ?
ಹ್ಮ್.
ಬಾಯ್ ಬಾಯ್.
कौसन कमरिया सारे एक ढुके से लखमाद नोट हजारों के खुल चुके कराने आई, हुस्न की तेरी से बीड़ बिल जलाने आई।
कहां से आते हैं ये?
आई चिकनी चमेली चुपके तेरी पौवा चढ़ा के आई, आई चिकनी चमेली चुपके तेरी पौवा चढ़ा के आई।
ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಇವತ್ತು ನಮ್ಮ ಬಾಲಕ ಸ್ಟಾರ್ಟ್ ಅಲ್ಲ ಕ್ಲಾಸ್, ಅದಕ್ಕೆ ಹೋಗಿದ್ದೆ. ಸೊ ಕನ್ನಡಿಗರೇ, ಇವತ್ತು ನನ್ನ ದಿನ ಹೀಗಿತ್ತು. ನಗಿಸ್ತಾ ಇರಿ, ನಗ್ತಾ ಇರಿ ಅಂತ ಹೇಳ್ತಾ ಗುಡ್ ನೈಟ್, ಶುಭ ರಾತ್ರಿ.